ಯಾಕೆ ಬರ್ಬೇಕಾಯ್ತು?
ಬರ್ಬೇಕು ಪೊಲೀಸ್ನವ್ರು
ಪೊಲೀಸರು ಬಂದು ಬಗೆಹರಿಸ್ಬೇಕಾಯ್ತು.
ಪೊಲೀಸ್ ಬರೋ ಅಂತದ್ ಏನಿತ್ತು ಅವನೇ
ಬಂದು.
ಏನಿತ್ತು?
ಹೇಳ್ಬೋದಿತ್ತಲ್ಲ, ಬೇಡಪ್ಪ ನನ್ನ ನನ್ನ ಪಕ್ಕದ ಎಲ್ಲರೂ ಕೊರ್ಸ್ಕೊಳ್ಳಿ, ಸರ್ಕಾರಿ ಜಾಗ ಇದೆ, ಎಲ್ಲರೂ ಕೊರ್ಸ್ಕೊಳ್ಳಿ, ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಸುಮ್ಕೆ ಅದು ಏನೋ ಒಂದು ಬಗೆಹರಿ. ಅದು ನಾವು
ಈಗ
ಪೊಲೀಸ್ನವ್ರು ಯಾಕೆ ಕಳಿಸ್ಬೇಕಾಯ್ತು?
ಧೈರ್ಯಕ್ಕೆ ಯಾಕೆ ನೀನು ಕೊರಿಯ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಧೈರ್ಯತೆ ಕೇಳೋವತ್ತಿಗೆ ಪೊಲೀಸ್ ತರಿಸ್ಬಿಟ್ಟು ನಾನಿಲ್ಲಿ ಲಾಟಿ ಚಾರ್ಜ್ ಮಾಡೋವಷ್ಟು ನನಗೆ ಕೆಪಾಸಿಟಿ ಇದೆ, ನಾನು ಮಾಡ್ತೀನಿ, ಏನು ಮಾಡ್ತೀನಿ ಅಂತ ಕೇಳ್ತಾನಲ್ಲ.
ಸರ್ಕಲ್ ಇನ್ಸ್ಪೆಕ್ಟರ್ ಕಳ್ಸಿ, ಇವ್ರು ಕಳ್ಸಿ ಕರೆಸ್ಬೇಕಾಯ್ತಲ್ಲ.
ಹಂಗೆ ಹಂಗಂತ ಸಾಧ್ಯನ ಹೇಳಿ ಸಾ.
ಇದು ನಾವು ಬಡವರು ಇಲ್ಲಿ ಬದುಕಕ್ಕೆ ಸಾಧ್ಯನೇ ಈ ಊರಲ್ಲಿ?
ನಮ್ಗೆ ಯಾವ ಕಡೆಲೂ ನೀರಿನ ತೊಂದ್ರೆ.
ಇಷ್ಟೊಂದು ಸಮಸ್ಯೆಗಳಾದ್ರೆ ಸರ್ ಇದುವರೆಗೂ ಒಂದೇ ಒಂದು ಟ್ಯಾಂಕರ್ ನೀರು ವ್ಯವಸ್ಥೆ ಮಾಡ್ಸಿಲ್ಲ ಯಾವುದೇ ಕಾರಣಕ್ಕೂ.
ಈ ಕಡೆ ಅದ್ರ ಹಳಿ ಇಲ್ಲ, ಅದ್ರ ಕೆರೆ ಇಲ್ಲ, ಅದ್ರ ಕಟ್ಟಿಲ್ಲ, ಮಾಡ್ಸಿಲ್ಲ ಮಾಡ್ಸಿಲ್ಲ.
ಅದೆಷ್ಟು ಸಹಾಯಕಾರ ಸಾಯಲಿ ಬದುಕಕಾರ ಬರ್ಲಿ, ನೆಗ್ಲೆಕ್ಟ್ ಅವ್ರಿಗೆ ಎಲ್ಲರಿಗೂ.
ಅವ್ರಿಗೆಲ್ಲ ಐತೆ.
ಯಾರ್ಯಾರು ಏನ್ ಮಾಡಿದ್ರೆ
ನಾವು ಕೇಳಿದ್ವಿ ಅವತ್ತು,
ಸರ್ ಪಿ ಡಿ ಅವ್ರಿಗೂ ಹೇಳ್ದು
ಇರೋದೇ ಇಷ್ಟು,
ಯಾಕೆ ನೀರು ಕೊಡಿ ಅಂತ.
ಸರ್, ಪಿ ಡಿ ಅವ್ರಿಗೂ ಹೇಳ್ದು ಸರ್, ಈಗ ಗೌಡ್ರ ಪೈಕಿ ಸ್ವಲ್ಪ ಅಲ್ಪ ಸ್ವಲ್ಪ ನೀರು ಎಲ್ಲೆಲ್ಲ ಕುಡಿತಾ ಇದಾರೆ, ಬ್ಯಾಡಿ ಹೋಲಿ ಒಂದ್ ಎರಡು ಬೀದಿಗೆ ಒಂದೊಂದು ಟ್ಯಾಂಕ್ ನೀರು ತಂದು ಕೊಡ್ರಿ ಸರ್ ಅಂತ ಹೇಳ್ಬಿಟ್ಟು ಪಿ ಡಿ ಅವ್ನು
ಇರೋದೇ ಇಷ್ಟು, ನಾವು ಬಿಡ್ಸಂಗಿದ್ರೆ ಬಿಡಿಸ್ತೀವಿ, ಇಲ್ಲ ಅಂದ್ರೆ ಏನ್ ಮಾಡ್ಕೊತೀರಾ ಮಾಡ್ಕೋಗಿ ಅಂತಾರೆ ಸರ್.
ಅದ್ನು ಕೇಳಿದ್ರೆ ಏನು ಹೇಳಕ್ಕಲ್ಲ.
ಸಾಕು ಮನವರಿಕೆ ಮಾಡ್ಕೊಂಡೆ ಹೋಗಿ ಮಾಡ್ಕೊಡಿ ಸರ್, ಒಂದೊಂದು ಟ್ಯಾಂಕ್ ತಂದು ಕೊಡಿ ಸರ್ ಅಂತ ಪಿ ಡಿ ಅವ್ರಿಗೂ ಸಹ. ಪಿ ಡಿ ಅವ್ರು ಇಲ್ಲ ರೀ, ನಮ್ಮ ಪಂಚಾಯತಿಲೇ ದುಡ್ಡು ನಾವ್ ಎಲ್ಲಿ ತರೋದು ಅಂತ ಕೇಳ್ತಾನೆ.
ದೌರ್ಜನ್ಯ ಏನಾರು ಮಾಡ್ಕೋಗಿ, ಇರೋದೇ ಇಷ್ಟು, ನಾವು
ಈ ಪಿ ಡಿ
ಪಂಚಾಯತಿ ಒಳಗೆ
ಕೊಡಕ್ಕಾಗಲ್ಲ, ಏನ್ ಮಾಡ್ತೀರಾ ಮಾಡ್ಕೋಗಿ
ಸರಿ ಇಲ್ಲ ಸರ್,
ದುಡ್ಡಿಲ್ಲ, ನಾವ್ ಎಲ್ರಿ ತರೋದು ಅಂತ
ಅಂತಾರೆ.
ನಮ್ಗೆ ಪಿ ಡಿ ಸರಿ ಇಲ್ಲ.
ಕೇಳ್ತಾನೆ.
ಬರ್ಲಿ ಯಾರಾಗ್ಲಿ ಫೋನ್ ಮಾಡಿದ್ರೆ.
ಅವತ್ತು ಇಷ್ಟೆಲ್ಲ ಹೋರಾಟ ಮಾಡಿ ಅಲ್ಗೂ ಇಲ್ಗೂ ಹೋರಾಟ ಇದ್ದೀವಿ.
ಪಂಚಾಯತ್ ಇಲ್ಲ, ನೀರಿಲ್ಲ ಅಂದ್ರ ಅವ್ರ ಹಂಗೆ ಅವ್ರ ಕೊಳ ಬಟ್ಟೆ ಇಕ್ಕ
ರಾಧ ಸರಿ ಅವ್ರ ಕಡೆಗೆ ನೀರ್ ಬಿಟ್ಕಂದ್ರ ಸರ್, ನಮ್ ಕಡೆಗೆ ನೀರಿಲ್ಲ. ಈ ವೈನ್ ಪಾದಗತಿ ವೈನ್ ಕರೆದು ನಮ್ಗೆ ಎಣ್ಣೆ ಬಿಂದಿಗೆ ನೀರ್ ಕೊಡ್ತ ಸರ್.
ಅವರು ಅವ್ರ ಕಡೆಗ್ ಬಿಡ್ತಾರೆ, ಇವ್ರ ಕಡೆಗ್ ಬಿಡ್ತಾರೆ, ಅದ್ ನಮಗ್ ಸಮಸ್ಯೆ ಅಲ್ಲ ಸರ್.
ಹಾ,
ನಮಗ್ ದಯವಿಟ್ಟು ನೀರೇ ಇಲ್ಲ, ನೀರಿಲ್ಲ ಬೋರಲ್ಲಿ ಅಂತಾರೆ.
ಇಲ್ಲ ಅಷ್ಟೇ.
ಬಂದ್ ನೀರ್ನು ಹತ್ತತ್ ಬಿಂದಿಗೆ ಬಿಡ ಬಿಡ್ತಿ ಬಿಡಿ ಅಂತ ಹೇಳಂದ್ರೆ ಹೋಗ ಹೋಗರ್ದ್ರು ಬಿಡಕ್ಕಿಲ್ಲ.
ಬಂಧುಗಳೇ, ಈಗ ನೋಡಿ ಇವರು ಸ್ವಾಮಿಗೌಡ್ರು ಅಂತ, ಬಹುಶಃ ಇಲ್ಲಿ ಅವರೇ ಹೇಳ್ತಿದ್ರೆ ಇಲ್ಲಿ ಎರಡು ಸಮಾಜ ಇದಾವೆ. ಒಂದು ಸಮಾಜ ಕೆಳಗಡೆ ವಾಸ ಮಾಡ್ತಿದೆ, ದಲಿತ ಸಮಾಜ ಮೇಲ್ಗಡೆ ವಾಸ ಮಾಡ್ತಿದೆ. ಈ ಬರದ ಪರಿಸ್ಥಿತಿಲಿ ಈಗ ಬೋರ್ವೆಲ್ ಅಲ್ಲಿ ನೀರು ನಿಂತೋಗಿದೆ. ಈಗ ನಮಗೆಲ್ಲ ಚೆನ್ನಾಗಿ ನೀರು ಬರ್ತಿದೆ, ಪಾಪ ದಲಿತ ಕೇರಿ ವಾಸ ಮಾಡ್ತಿರ್ತಕ್ಕಂಥ ಜನಗಳಿಗೆ ನೀರು ಬರ್ತಾ ಇಲ್ಲ. ದಯಮಾಡಿ ಅವ್ರಿಗೂ ಕೂಡ ಕುಡಿಯೋ ನೀರು ಸಿಗ್ಬೇಕು ಅನ್ನೋ ಕಾರಣಕ್ಕೆ ನಮ್ಮ ಬೇರೆ ಸಮಾಜದ ಮುಖಂಡರುಗಳು ಕೂಡ ಇದಕ್ಕೆ ಅವರು ಸಹಾಯ ಮಾಡ್ತಿದ್ದಾರೆ ಹೋರಾಟಕ್ಕೆ. ಇದು ಬಹಳ ಸರಳವಾಗಿದೆ. ಇವತ್ತು ದನ ಕರುಗಳಿಗೆ ನೀರು ಇರಲಿ, ಇವರು ದನ ಕರುಗಳಿಗೆ ನಮಗೆ ನೀರಿಲ್ಲ ಅಂತ ಒತ್ತಾಯ ಮಾಡ್ತಿಲ್ಲ. ದನ ಕರುಗಳು ಇನ್ನೇನು ಸಹಾಯ ಅಂತ ಪರಿಸ್ಥಿತಿಗೆ ಬಂದಿದ್ದಾವೆ,
ಸರ್ ಎಲ್ಲ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಬಂದಿದೆ ಈಗ,
ಅವಕ್ಕೂ ಆಗೈತೆ ಸರ್, ಅವಕ್ಕೂ ಆಗೈತೆ,
ಎಲ್ಲವೂ ಕೂಡ
ಎಲ್ಲ ಮಾಡ್ಕೊಳ್ಳೋಂಥ ಪರಿಸ್ಥಿತಿ
ಅವಕ್ಕೂ ಆಗೈತೆ.
ಈಗ ಮಾರಿದ್ದಾರೆ.
ಬಂದಾಗಿದೆ ಈಗ
ನೀರಿಲ್ಲ ಅಂದ್ರೆ ಅದಕ್ಕೆ ದನ ಕರುಗಳಿಗೆ ಬೇರೆ ರೋಗನೇ ಬರ್ತದೆ.
ಗೊತ್ತಾ ನೀರಿಲ್ಲ.
ಹೀಗೆ ಅನೇಕ
ಈಗಾಗ್ಲೇ ಬಂದಾಗೈತೆ ಸರ್, ಅದು ಈಗಾಗ್ಲೇ
ಸರ್. ಆಲ್ರೆಡಿ ಬಂದಾಗಿದೆ, ಅವ್ರು ನೀರಿಲ್ದೇನೆ ರೋಗ ಬಂದಾಗಿದೆ,
ಅನೇಕ ಅನೇಕ
ಬಂದಾಗೈತೆ.
ನೀರಿಲ್ದೇನೆ ರೋಗ ಬಂದಾಗಿದೆ ಈಗ.
ಆಯ್ತು ತಡ್ರಿ. ಈಗ ಅನೇಕ ದನ ಕರುಗಳು ಕೂಡ ನೀರಿಲ್ದಲೆ ಹಸುನುಗಿರ್ತಕ್ಕಂಥದ್ದನ್ನು ಕೂಡ ಇವರು ಈಗ ತೋಡ್ಕೊಳ್ತಾ ಇದ್ದಾರೆ.
ನೆನೆ ದಿನ ಒಂದ್ ಸತ್ತೈತಿ ಸರ್, ನೆನ್ನೆನೂ ಒಂದ್ ಸತ್ತೈತಿ.
ನೆನ್ನೆನೂ ಕೂಡ ಒಂದು ಸತ್ತು ಹೋಗಿದೆಯಂತೆ. ಈಗ ನಾನು ಈ ಸಂದರ್ಭದಲ್ಲಿ ಈಗ ದನ ಕರುಗಳು ನೀರಿಲ್ದಲೆ ಸತ್ತು ಹೋಗ್ತಿದ್ದಾವೆ, ದನ ಕರುಗಳು ನೀರಿಲ್ದಲೆ ಸತ್ತು ಹೋಗ್ತಿದ್ದಾವೆ.
ಇವತ್ತು ಒಂದ್ ಸದಾಗಿದೆ ಅಂತ
ಮನುಷ್ಯರು ನೀರಿಲ್ದಲೆ ಸಾಯೋದ್ಕಿಂತ ಮುಂಚೆ ಇವತ್ತು ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ಇವತ್ತು ಏನು ಜೆ ಜೆ ಎಂ ಅಲ್ಲಿ ಮಂಜೂರಾಗಿದೆ ಅನುದಾನ, ಅದನ್ನ ಇವತ್ತು ಸರ್ಕಾರಿ ಜಾಗದಲ್ಲಿ ನೀರು ಕೊರ್ಸೋದ್ರ ಮೂಲಕ ನೀರು ಇಲ್ಲಿ ಬರ್ದಂಗೆ ಏನಿಲ್ಲ.
ವಾಂಕರ್ ಅಂತ ಕೂತೈತೆ.
ಇಲ್ಲ
ಮೊನ್ನೆನೂ ಕೂಡ ಖಾಸಗಿಯವರು ಒಂದು ಬೋರ್ವೆಲ್ನ ಕೊರ್ಸಿದ್ರೆ ಮೂರ್ನಾಲ್ಕು ಇಂಚು ನೀರು ಬಂದಿದೆ. ಅದೇ ಪಕ್ಕದಲ್ಲಿ ಇವತ್ತು ಅವರು ಜೆ ಜೆ ಎಮ್ನವರು ಪಾಯಿಂಟ್ ಮಾಡೋಗಿದ್ದಾರೆ. ಇಲ್ಲಿ ನೀವು ಮಾಡ್ಬೇಕಾಗಿರೋದು ಇಷ್ಟೇ, ಈಗ ಅನುದಾನನ ನೀವು ತಂದು ಮಾಡ್ಬೇಕಾ ಅಂತ ನಮ್ದೇನು ಒತ್ತಾಯ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಈಗ ಗ್ರಾಂಟ್ ಇದೆ, ಆ ಗ್ರಾಂಟ್ ನ ಬಳಸಿ ಇವತ್ತು ಯಾರು ದಲಿತರಿಗೆ ನೀರ್ ಸಿಗ್ಬಾರ್ದು, ಬಡವರಿಗೆ ನೀರ್ ಸಿಗ್ಬಾರ್ದು ಅಂತ ಹುನ್ನಾರ ಮಾಡ್ಕೊಂಡು ಇವತ್ತು ಈ- ಈ ಕೆಲಸನ ಇವರಿಗೆ ತೊಂದರೆ ಕೊಟ್ಟಿದ್ರು ಅವ್ರ ವಿರುದ್ಧ ತಾವುಗಳೆಲ್ಲ ಜಿಲ್ಲಾಡಳಿತ ಬಂದು ನಿಂತ್ಕೊಂಡು ನೀರು ಬೋರ್ವೆಲ್ನ ಕೊರ್ಸೋದ್ರ ಮೂಲಕ ಈ ಜನಗಳಿಗೆ ನೀರು ಕೊರಿಸ್ಬೇಕು ಅಂತ ನಾನು ಮತ್ತೊಮ್ಮೆ ಆ, ಒತ್ತಾಯ ಮಾಡ್ತಿದ್ದೀನಿ.
ಅಷ್ಟೇ.
ಜೊತೆಗೆ ಈ ಕೆಲಸ ಇನ್ನು ಒಂದು ಎರಡು ದಿನದಲ್ಲಿ ನೀವು ಮಾಡಿ ಅವರಿಗೆ ನೀರು ಕೊಡ್ಲಿಲ್ಲ ಅಂದ್ರೆ ನಾನು ತಾಲೂಕಿನ ಜನ ಎಲ್ಲನೂ ಇಲ್ಲಿ ಕರೆಸಿ ಗ್ರಾಮಸ್ಥರನ್ನು ಕಟ್ಕೊಂಡು ಅಹೋರಾತ್ರಿ ಧರಣಿನ ನಿಮ್ಮ ವಿರುದ್ಧ ಮಾಡಬೇಕಾಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ. Okay, thank you.
ನೀರ್ಗಾಗಿ ನಾವು.